ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಈ ಲೋಕಸಭಾ ಚುನಾವಣೆಗಳು ನಡೆದವು. ಆ ಸಂದರ್ಭದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿಯೂ ಇದ್ದರು. ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು. ಆ ಚುನಾವಣೆಯಲ್ಲಿ ಅವರು ಭ್ರಷ್ಟಾಚಾರ ಮಾಡಿದ್ದಾರೆ, ಅವರು ಸರಿಯಾದಂಥ ರೀತಿಯಲ್ಲಿ ಚುನಾವಣೆ ನಡೆಸಿ ಗೆದ್ದಿಲ್ಲ ಅಂತ ರಾಜ್ನಾರಾಯಣ್ ಅಂತ ಒಬ್ಬ ಸೋಷಲಿಸ್ಟ್ ಅವರು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಒಂದು ಚುನಾವಣಾ ತಕರಾರು ಅರ್ಜಿಯನ್ನು ಹಾಕ್ತಾರೆ. ಅದು ಅಲ್ಟಿಮೇಟಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ ಜೂನ್ ಹನ್ನೆರಡನೇ ತಾರೀಕು ತೀರ್ಪು ಬರುತ್ತೆ. ಆ ತೀರ್ಪನ್ನು ಅಲ್ಲಿಯ ನ್ಯಾಯಾಧೀಶರು ಜಗಮೋಹನ್ ಅಂತ ಅನ್ನೋರು ನೀಡ್ತಾರೆ. ಶ್ರೀಮತಿ ಇಂದಿರಾ ಗಾಂಧಿಯವರು ಈ ಈ ಚುನಾವಣೆಯಲ್ಲಿ ಅಕ್ರಮ ಮಾಡಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ, ಆ ಕಾರಣದಿಂದ ಅವರ ಚುನಾವಣೆ ಅಸಿಂಧು ಅಂತ ತೀರ್ಮಾನ ಕೊಡುತ್ತೆ. ಅದರ ಕಾನ್ಸಿಕ್ವೆನ್ಸಸ್ ಏನು ಅಂತ ಅಂದರೆ, ಅವರು ತಮ್ಮ ಸಂಸತ್ ಸ್ಥಾನವನ್ನು ಕಳ್ಕೊಳ್ಳೋದು ಅಷ್ಟೇ ಅಲ್ಲ, ಅವರು ಪ್ರಧಾನಮಂತ್ರಿಯ ಸ್ಥಾನವನ್ನು ಕಳ್ಕೊಳ್ಬೇಕಾಗ್ತದೆ. ಆರು ವರ್ಷಗಳ ಕಾಲ ಅವರು ಯಾವುದೇ ಚುನಾವಣೆಯನ್ನು ಸ್ಪರ್ಧೆ ಮಾಡೋಂಗಿರಲಿಲ್ಲ. ಆ ರೀತಿಯ ಒಂದು ತೀರ್ಪನ್ನು ಆ ದಿವಸ ಅಲಹಾಬಾದ್ ಹೈಕೋರ್ಟು.